ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸಮೀಪದಲ್ಲಿರುವಂತಹ ಮನೆಯನ್ನ ಕೆಡವಿದರ ವಿರುದ್ಧ ಸಾಕಷ್ಟು ಆಕ್ರೋಶ ಕೇಳಿಬಂದಿತ್ತು. ಪರ ವಿರೋಧ ಚರ್ಚೆಗಳು ನಡೆದಿತ್ತು. ರಾಜಕೀಯ ಜಿದ್ದಾಜಿದ್ದಿಗೆ ಕಾರಣವಾಗಿತ್ತು. ಆಡಳಿತ ಮಂಡಳಿ ಅಧ್ಯಕ್ಷ ಸೇರಿ ಹಲವು ಮಂದಿಯ ವಿರುದ್ಧ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೆಲವು ದಿನಗಳಿಂದ ಪುತ್ತೂರು ಮಹಾಲಿಂಗೇಶ್ವರ ದೇವಾಲಯದ ಜಾಗದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ತೊಡಕಾಗಿದ್ದ ಅಲ್ಲಿ ಸ್ಥಾಪನೆಗೊಂಡಿದ್ದ ವಸತಿಗಳ ತೆರವು ಕಾರ್ಯಾಚರಣೆ ನಡೆಯುತ್ತಿತ್ತು. ಎಲ್ಲ ವಸತಿಗಳನ್ನು ತೆರವುಗೊಳಿಸಿದ್ರು. ಕೊನೆಯದಾಗಿ ಉಳಿದಿದ್ದ ಮಾಜಿ ನಗರಸಭಾಧ್ಯಕ್ಷ ರಾಜೇಶ್ ಬನ್ನೂರು ಅವರಿದ್ದ ಮನೆ ಬುಧವಾರ ಬೆಳಗ್ಗೆ ಹಾನಿಯಾಗಿ ಕೆಡವಿದ ಸ್ಥಿತಿಯಲ್ಲಿ ಕಾಣಿಸಿಕೊಂಡಿದ್ದು, ಮಂಗಳವಾರ ತಡರಾತ್ರಿ ಅನಾಮಿಕ ಮುಸುಕುಧಾರಿಗಳ ಮೂಲಕ ಜೆಸಿಬಿಯೊಂದಿಗೆ ಪುಡಿಗೆದ ಆರೋಪ ಕೇಳಿಬಂದಿದೆ. ಸ್ಥಳಕ್ಕೆ ಭೇಟಿ ನೀಡಿ ಜಮಾಯಿಸಿದ ಬಿಜೆಪಿ ಸಂಘಟನೆಗಳ ಮುಖಂಡರು ಏಕಾಏಕಿ ಮತ್ತು ಅನಧಿಕೃತವಾಗಿ ತೆರವು ಮಾಡಿದ ವಿಚಾರದಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಪಕ್ಕದಲ್ಲಿ ಪೊಲೀಸ್ ಠಾಣೆ ಇದ್ದರೂ ರಾತ್ರಿ ಬಂದು ಮನೆಯನ್ನು ತೆರವುಗೊಳಿಸಲಾಗಿದೆ. ಪೊಲೀಸರು ಅನಧಿಕೃತ ತೆರವಿನ ಕುರಿತಾಗಿ ಕ್ರಮ ಕೈಗೊಳ್ಳದೆ ಜಾಗದ ಕುರಿತು ಮಾತನಾಡಿದ ವಿಚಾರಕ್ಕೆ ಸೇರಿದವರು ಅಸಮಾಧಾನ ವ್ಯಕ್ತಪಡಿಸಿದರು. ಮನೆ ನೆಲಸಮಗೊಂಡಲ್ಲಿಗೆ ಹಾಗೂ ಪೊಲೀಸ್ ಠಾಣೆ ಎದುರು ನೂರಾರು ಮಂದಿ ಜಮಾಯಿಸಿದ್ರು. ಮಾಜಿ ಸಂಸದ, ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಪುತ್ತೂರು, ನಗರಸಭಾ ಅಧ್ಯಕ್ಷೆ ಲೀಲಾವತಿ ಅಣ್ಣನಾಯ್ಕ್, ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ದಯಾನಂದ ಶೆಟ್ಟಿ, ನಗರ ಮಂಡಲ ಅಧ್ಯಕ್ಷ ಶಿವಕುಮಾರ್ ಸೇರಿ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಾವು ಹೇಳುದು ಜಾಗದ ಸಮಸ್ಯೆ ಅಲ್ಲ.
ನೀವು ಮಾಡ್ಬೋದಲ್ಲ,
ಅಲ್ಲ, ಬಾಕಿ ಕೆಲಸ ಹಗಲು ಮಾಡಿದ್ದಾರೆ.
ಬೇಡ, ನಾವು ಅವರ ಹತ್ರವೇ ಹೋಗುದು, ಅವರೇ ಫೈನಲ್.
ಇದ್ದಾರೆ ಅವರೇ, ಅವರೇ ಫೈನಲ್. ಈಗ ಹೋಗ್ತೇವೆ ನಾವು.
ಯಾರು ಜಡ್ಜ್ಮೆಂಟ್ ನಾವು ಲೈಕ್ ಮಾಡುದಿಲ್ಲ.
ಯಾರು ಅಲ್ಲ,
ಹಾಗೆ ಅದು ನಿಮ್ಗೆ ಸಹ ಬೇಡ ಅಂತೇಳಿ ಸ್ವಾಮಿ, ಇದು ನಿಮ್ಗೆ ಸಹ ಬೇಡ.
ಕಂಪ್ಲೇಂಟ್ ರಿಜಿಸ್ಟರ್ ಮಾಡಲಿ ನಾವು.
ಇದು
ಹಾ, ಬೇರೆ ಎಂತ ಉಂಟು?
ಅಲ್ಲ,
ನೀವು ಹೇಗೆ ಆತ್ಮಸಾಕ್ಷಿಯಾಗಿ ಹೇಗೆ ಉಂಟು ಅದನ್ನು ಮಾಡಿ, ನಮ್ಗೆ ಬೇಡ.
ಅಲ್ಲ, ಬೇರೆ ನಾವೀಗ ಕ್ರಿಮಿನಲ್ ಅಫೆನ್ಸ್ ಮಾಡಿದ್ದಕ್ಕೆ ಒಂದು ಅಲ್ಲ
ನಮ್ಗೆ ನಿಮ್ಮ
ಕೇಸ್ ರಿಜಿಸ್ಟರ್ ಮಾಡಿ ಸ್ವಾಮಿ.
ಸರ್, ಈಗ
ಸ್ವಾಮಿ
ಕೇಸ್
ಅಶೋಕ್ ರೈ,
M L A Ashok Rai ಮತ್ತೆ ಅಲ್ಲ, ಮತ್ತೊಂದು ಮತ್ತೊಂದು ಯಾರು ವಿನಯ
ವಿನಯ ಸುವರ್ಣ ಸುವರ್ಣ ವಿನಯ ಸುವರ್ಣ.
J C B J C B
Vinay ಇವರು ಈ ಕೆಲಸ ಮಾಡಿದ್ದು ಅಂತ ಅವ್ರ ಕಂಪ್ಲೇಂಟ್ ನಲ್ಲಿ ಕೊಟ್ಟಿದ್ದಾರೆ.
ಅವರನ್ನು ಕರೆಸಿ.
ಅವರನ್ನ ನೀವು ಕರೆದು ಎನ್ಕ್ವೈರಿ ಮಾಡಿಸ್ಬೇಕು ಮಾಡ್ಬೇಕು.
ಸ್ವತಃ ಅವರು ಇದ್ದ ಕಾರಣ ಜಯಜಿ ಅಲ್ಲ, ಅವರು ಇದ್ದ ಕಾರಣ ಇದು.
ಅಲ್ಲ, ಅದೇ ಅದು ಮಾಡ್ಬೇಕು. ಇಲ್ಲಿ ಇಲ್ಲಿ ಎಂತ ಮಾಡ್ಲಿಕ್ಕೆ ಉಂಟು?
ನಾನು ಸ್ಪಾಟ್.
ಏನು ಈ ಮನೆಯವರು ಕೋರ್ಟಿಗೆ ಹೋಗಿದ್ದವರು ಕೂಡ ಇವತ್ತು ಅವರಿಗೆ ಅಲ್ಲಿ ನಾವು ಶಾಲು ಹಾಕಿ ಪ್ರಸಾದವನ್ನು ಕೊಟ್ಟಿದ್ದೀವಿ. ಮೂರು ದಿವಸದಲ್ಲಿ ನಾವು ಕೇಸನ್ನು ವಾಪಸ್ ತಗೊಳ್ತೀವಿ, ನಾವು ಬಿಟ್ಟು ಕೊಡ್ತೀವಿ ಅಂತ ಮಹಾಲಿಂಗೇಶ್ವರ ದೇವಸ್ಥಾನ ದೇವರ ಎದುರು ಪ್ರಸಾದ ತಗೊಂಡಿದ್ವಿ. ಆ ಮನೆಯವರಿಗೆ ನೀಡುವಂಥದ್ದು ಒಂದು. ಅವರು ಕೂಡ ಇವತ್ತು ಪ್ರಸಾದವನ್ನು ಸ್ವೀಕಾರ ಮಾಡಿ ನಾಳೆ ಖಾಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲಿಗೆ ಇಲ್ಲಿನ ಈ ಎಲ್ಲ ಮನೆಗಳು ನಮಗೆ ಅಭಿವೃದ್ಧಿ ಮಾಡ್ಲಿಕ್ಕಿರುವಂತಹ ಜಾಗಗಳು ಎಲ್ಲ ಕ್ಲಿಯರ್ ಆಗಿದೆ. ನಾವು ಕೂಡ ಏನು ಇದಕ್ಕೆ ನಾವು ಡೆಮೊಲಿಷ್ ಮಾಡಲಿಲ್ಲ, ಮಗುಚು ಆಗಲಿಲ್ಲ. ಯಾರು ಭಕ್ತರು ಬಂದು ಏನು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಸ್ವಾಮಿ. ದೇವಸ್ಥಾನ ವತಿಯಿಂದ ತೆಗೆದಲ್ಲ, ದೇವಸ್ಥಾನ ವತಿಯಿಂದ ಯಾರು ತೆಗೆದಲ್ಲ. ದೇವಸ್ಥಾನ ವತಿಯಲ್ಲಿ ನಿರ್ಣಯ ಮಾಡಿ ನಾವು ಇದನ್ನು ತೆಗಿತೀವಿ ಅಂತ ಹೇಳಿ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆ ನಂತರ ಫಾರೆಸ್ಟ್ನವರಿಗೆ ಹೇಳಿದ್ದೀವಿ ಇದನ್ನೆಲ್ಲ ತೆರವುಗೊಳಿಸಬೇಕು, ಇದನ್ನು ತೆರವುಗೊಳಿಸಬೇಕಂತ ಪೊಲೀಸ್ ಸ್ಟೇಷನ್ಗೆ ಮೊನ್ನೆನೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಇಲ್ಲಿರುವವರೆಲ್ಲ ಅನಧಿಕೃತವಾಗಿರುವವರು, ಯಾರ ಹತ್ರ ಒಂದು ಪೀಸು ಪೇಪರು ದಾಖಲೆಗಳಿಲ್ಲ. ದಾಖಲೆ ಹತ್ರ ಕೋರ್ಟಿಗೆ ಹೋಗ್ಬೋದಲ್ಲ, ಇಷ್ಟವರೆಗೆ ಸ್ಟೇ ಸಿಗ್ತಲ್ಲ, ಇನ್ನು ಹೋಗ್ಬೋದು ದಾಖಲೆಗಳಿದ್ದರೆ. ನಾನು ಹೇಳ್ತೀನಿ, ಯಾರಾದ್ರೂ ನನ್ನ ಜಾಗ ಅಂತ ಕ್ಲೈಮ್ ಮಾಡ್ತಾ ಇದ್ರೆ, ಮೊನ್ನೆ ನಿಮ್ಮ ಮಾಧ್ಯಮದಲ್ಲಿ ಕ್ಲೈಮ್ ಮಾಡ್ತಾ ಇದ್ರು, ನಂದು ಜಾಗ ಖಾತಾ ಇದೆ, ಇನ್ನೊಂದಿದೆ, ಅದು ಇದೆ, ಕೋರ್ಟಿಗೆ ಹೋಗಿ ತಗೊಳ್ಬೋದಲ್ಲ. ಯಾರ ರೈಟ್ ಅನ್ನು ಯಾರಿಗೆ ತಗೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಸ್ವಾಮಿ. ಅದು ಎಂ ಎಲ್ ಎ ಇರ್ಲಿ, ಯಾರಿರ್ಲಿ, ಹೇಗೆ ತಗೊಳ್ಳಿಕ್ಕೆ?
ಅಂದ್ರೆ ಇವರ ಹಿಂದಿನ ಯಾರು ಕಾಂಗ್ರೆಸ್ನವರು ಯಾವ ದಾರಿಯನ್ನು ಹಾಕಿಕೊಟ್ಟಿದಾರ ಅದನ್ನು ಅಶೋಕ್ ರೈ ಅವರು ಮಾಡ್ತಿದ್ದಾರೆ. ಅಭಿವೃದ್ಧಿಗೆ ಬಿಜೆಪಿ ಯಾವತ್ತೂ ಅಡ್ಡ ಬರುವುದಿಲ್ಲ, ಅಡ್ಡ ಬರುವುದೇ ಇಲ್ಲ. ಆದ್ರೆ ಇವರು ನಡ್ಕೊಂಡ ರೀತಿ ಈಗ ಅಂತಾರಂತೆ, ರಾಜೇಶ್ ಬನ್ನೂರ್ ಅವರ ಮನೆಯನ್ನ ರಾತ್ರಿ ಎರಡು ಗಂಟೆಗೆ ಮುಸುಕುದಾರಿಗಳು ಬಂದು ಅವರು ಹಿಡ್ಕೊಂಡು ಅವರನ್ನು ನೆಲಸಮ ಮಾಡಿದ್ದಾರೆ. ಒಂದು ನಾಯಿ ಮರಿ ಉಂಟು, ಆ ನಾಲ್ಕೈದು ನಾಯಿ ಮರಿ ಸತ್ತೋಗಿದೆ. ಅದರ ತಾಯಿ, ಅದು ಎದೆ ಹಾಲುಂಟು ಆ ನಾಯಿ ತಾಯಿಗೆ, ಅದು ಕೂಗ್ತಾ ಉಂಟು ಕೂಗ್ತಾ ಉಂಟು, ತನ್ನ ಮಕ್ಕಳನ್ನು ಹುಡುಕ್ತಾ ಉಂಟು. ಯಾವ ರೀತಿಯ ಮಾನವೀಯತೆ! ಆ ನಾಯಿ ಕೂಡ ಒಂದು ಜೀವ ಅಲ್ವಾ? ನಾನು ಅಶೋಕ್ ರೈ ಅವರು ಮತ್ತೆ ಅವರ ತಂಡ ಈ ರೀತಿಯ ಒಂದು ಇದಕ್ಕೆ ಹೋಗ್ತಾ ನಾನು ಎನಿಸ್ಲಿಲ್ಲ. ನಾವು ಕಾಂಗ್ರೆಸ್ ಬಿಜೆಪಿ ಬೇರೆ ಬೇರೆ ಇದಕ್ಕೂ ನಾವು ಒಬ್ರಿಗೊಬ್ರು ಗೌರವ ಕೊಡ್ತೇವೆ. ಅದು ಇವತ್ತು ಮಾತ್ರ ಅವರ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವ ಹೋಯ್ತು. ಯಾಕೆ ಹೋಯ್ತು ಅಂದ್ರೆ ಆ ಮೂಕ ಪ್ರಾಣಿ, ಅದರಲ್ಲಿ ರಾಜೇಶ್ ಬನ್ನೂರ್ ಅವರು ತುಂಬಾ ಹಿರಿಯರು, ಅಶೋಕ್ ರೈ ಅವರು ಕೂಡ ಬಿಜೆಪಿಯಲ್ಲಿ ಇದ್ರು. ನಂಗೆ ಸೀಟ್ ಬೇಕು ಸೀಟ್ ಬೇಕು ಸೀಟ್ ಬೇಕು ಅಂತ ಕೇಳಿದ್ರು, ಸೀಟ್ ತಪ್ಪಿದ್ರು, ಕಾಂಗ್ರೆಸ್ ಹಾರಿದ್ರು. ರಾಜೇಶ್ ಅಣ್ಣ ಏನು ಸಿಗದೆ ಈ ಬಿಜೆಪಿಗೋಸ್ಕರ ಪಕ್ಷಕ್ಕೋಸ್ಕರ ಎಲ್ಲವನ್ನ ತ್ಯಾಗ ಮಾಡಿ, ಅಷ್ಟೇ ಅಲ್ಲ, ಆ ಮೂಕ ಪ್ರಾಣಿಗೆ ಊಟ ಕೊಟ್ಟಂತ ವ್ಯಕ್ತಿ ಅವರನ್ನು ಹಿಡ್ಕೊಂಡು ಕಟ್ಟಿ ಹಾಕಿದಂತೆ ಮಾಡಿ ಏಳೆಂಟು ಜನ ಮುಸುಕುದಾರಿಗಳು ಬಂದು ಡೆಮೊಲಿಷ್ ಮಾಡಿದ್ದಾರೆ. ನಮ್ಗೆ ನಂಗೆ ನಮ್ಗೆ ನ್ಯಾಯ ಬೇಕು, ನ್ಯಾಯ ಸಿಗೋ ತನಕ ನಾವು ಇಲ್ಲೇ ಇರ್ತೇವೆ. ಏನು ಬಿಜೆಪಿ ಕಾರ್ಯಕರ್ತರು ಸುಖ ಸುಮ್ನೆ ಬಿಜೆಪಿ ನಾವು ಸುಮ್ನೆ ಇಲ್ಲ, ಯಾವ ರೀತಿಯ ತ್ಯಾಗಕ್ಕೂ ನಾವು ಸಿದ್ಧ. ಅದಕ್ಕೋಸ್ಕರ ಅಶೋಕ್ ಅಶೋಕ್ ರೈ ಅವರೇ, ನೀವು ಅಂತೀರಂತೆ ಈಗ ದೇವರ ಭಕ್ತರು ಇದನ್ನು ಮಾಡಿದಾರೆ, ದೇವರ ಭಕ್ತರು ಇದನ್ನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ದೇವರನ್ನು ನಂಬುವವರು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಶೋಕ್ ರೈ ಅವರೇ, ನಿಮ್ಮ ಮನೆ ಹತ್ರ ನಿಮ್ಮ ಕಂಪೌಂಡ್ ವಾಲಿಗೆ ಏನ್ ರಸ್ತೆಗಳ ಅಗಲೀಕರಣ ಆಗೋ ಸಂದರ್ಭ ಅಧಿಕಾರಿಗಳು ಬಂದಾಗ ನೀವು ಅವರಿಗೆ ಧಮಕಿ ಹಾಕಿದ್ರಿ, ನೀವು ನೀವು ಕೇಸ್ ಕೊಟ್ರಿ, ನೀವು ನೀವು ಸ್ಟೇ ತರಿಸಿದ್ರಿ, ನೀವು ಏನ್ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ.